ನಮಸ್ತೆ, ನಾನಿಲ್ಲಿ ಶ್ರೀಹರಿ Localfarmers YouTube channel ಇಂದ. ಇವತ್ತು ನಾವು ಸಂಘನಿಕೇತನದಲ್ಲಿ ನಡೆಯುತ್ತಾ ಇರುವಂತಹ ಗೆಡ್ಡೆ ಗೆಣಸು ಸೊಪ್ಪು ಮೇಳದಲ್ಲಿ ಬಂದಿದ್ದೇವೆ. ಇಲ್ಲಿ ಒಂದು ವಿಡಿಯೋ ಮಾಡಿಕೊಂಡು ಇಲ್ಲಿ ಇರುವಂತಹ ಗೆಡ್ಡೆ ಗೆಣಸುಗಳನ್ನ ನಿಮಗೆ ಪರಿಚಯಿಸುವ ಉದ್ದೇಶದಿಂದ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋವನ್ನ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ವ್ಯಕ್ತಪಡಿಸಿ ನಮಗೆ.
ಗೆಡ್ಡೆ ಗೆಣಸು ಸೊಪ್ಪು ಮೇಳ, ಆಹಾ, ಗೆಡ್ಡೆ ಗೆಣಸು ಸೊಪ್ಪು ಮೇಳ ನೆರೆದಿಹುದು ಇಲ್ಲಿ ಕೇಳ, ನೋಡಲೆರಡು ಕಣ್ಣು ಸಾಲದೆಷ್ಟು ಸುಂದರ, ನೋಡಲೆರಡು ಕಣ್ಣು ಸಾಲದೆಷ್ಟು ಸುಂದರ. ನೆಲದ ಚರ್ಮ ಹೀರಿ ಬೆಳೆದ ಹೊಲದ ತುಂಬ ಜೀವ ಕಳೆದ ಸಾವಯವದ ಕೃಷಿಯ ಫಲವು ಆಹಾ ಸುಮಧುರ, ಸಾವಯವದ ಕೃಷಿಯ ಫಲವು ಆಹಾ ಸುಮಧುರ. ಗೆಡ್ಡೆ ಗೆಣಸು, ಆಹಾ, ಗೆಡ್ಡೆ ಗೆಣಸು ಸೊಪ್ಪು ಮೇಳ ನೆರೆದಿಹುದು ಇಲ್ಲಿ ಕೇಳ, ನೋಡಲೆರಡು ಕಣ್ಣು ಸಾಲದೆಷ್ಟು ಸುಂದರ, ನೋಡಲೆರಡು ಕಣ್ಣು ಸಾಲದೆಷ್ಟು ಸುಂದರ. ಹಲವು ಜಾತಿ ಹಲವು ಗಾತ್ರ ಹಲವು ಬಣ್ಣ ನೋಡಿರಣ್ಣ, ಹಲವು ಜಾತಿ ಹಲವು ಗಾತ್ರ ಹಲವು ಬಣ್ಣ ನೋಡಿರಣ್ಣ, ನಾಡಿನೆಲ್ಲ ಗೆಡ್ಡೆ ಗೆಣಸು ಸೊಪ್ಪು ಸದೆಗಳ, ಬಡವರುಣಿಸು ಆಲೂಗಡ್ಡೆ ಒಡವೆಯಲ್ಲ ಸ್ವರ್ಣಗಡ್ಡೆ, ಒಡಲ ಹಸಿವ ನೀಗುವಂತ ಕಂದ ಮೂಲವು, ಒಡಲ ಹಸಿವ ನೀಗುವಂತ ಕಂದ ಮೂಲವು. ಗೆಡ್ಡೆ ಗೆಣಸು, ಆಹಾ, ಗೆಡ್ಡೆ ಗೆಣಸು ಸೊಪ್ಪು ಮೇಳ ನೆರೆದಿಹುದು ಇಲ್ಲಿ ಕೇಳ, ನೋಡಲೆರಡು ಕಣ್ಣು ಸಾಲದೆಷ್ಟು ಸುಂದರ, ನೋಡಲೆರಡು ಕಣ್ಣು ಸಾಲದೆಷ್ಟು ಸುಂದರ. ಕಂದಮೂಲ ಫಲವ ಮೆತ್ತ ರಾಮನನ್ನು ಯುದ್ಧ ಗೆದ್ದ, ಕಂದಮೂಲ ಫಲವ ಮೆತ್ತ ರಾಮನನ್ನು ಯುದ್ಧ ಗೆದ್ದ, ಋಷಿಗಳೆಲ್ಲ ಖುಷಿಯ ಪಡೆದು ತಪವ ಗೈದರು. ಮುಪ್ಪು ದೂರಗೊಳಿಸಬಲ್ಲ ಸೊಪ್ಪಿನಂದ ನೋಡಬನ್ನಿ, ಒಪ್ಪಗೊಂಡ ಮೇಳವಿದರ ಲಾಭ ಪಡೆಯಿರಿ, ಒಪ್ಪಗೊಂಡ ಮೇಳವಿದರ ಲಾಭ ಪಡೆಯಿರಿ. ಗೆಡ್ಡೆ ಗೆಣಸು, ಆಹಾ, ಗೆಡ್ಡೆ ಗೆಣಸು ಸೊಪ್ಪು ಮೇಳ ನೆರೆದಿಹುದು ಇಲ್ಲಿ ಕೇಳ, ನೋಡಲೆರಡು.
ಕಣ್ಣು ಸಾಲದೆಷ್ಟು ಸುಂದರ, ನೋಡಲೆರಡು ಕಣ್ಣು ಸಾಲದೆಷ್ಟು ಸುಂದರ. ಹೊಯ್! ಸಾವಯವದ ಕೃಷಿಯ ಬಳಗ ಸಂಘ ಸಮಿತಿ ಒಟ್ಟು ಸೇರಿ, ಸಾವಯವದ ಕೃಷಿಕ ಬಳಗ ಸಂಘ ಸಮಿತಿ ಒಟ್ಟು ಸೇರಿ ಸಂಘಟಿಸಿದ ಮೇಳವಿದರ ಅಂದ ಕಾಣಿರಿ. ಕಂದಮೂಲ ಸೊಪ್ಪುಗಳ ರುಚಿಯ ಸವಿರಿ, ರುಚಿಯ ಸವಿರಿ, ರುಚಿಯ ಸವಿರಿ. ಗೆಡ್ಡೆ ಗೆಣಸು, ಆಹಾ ಗೆಡ್ಡೆ ಗೆಣಸು, ಓಹೋ ಗೆಡ್ಡೆ ಗೆಣಸು ಸೊಪ್ಪು ಮೇಳ ನೆರೆದಿಹುದು ಇಲ್ಲಿ ಕೇಳ, ನೋಡಲೆರಡು ಕಣ್ಣು ಸಾಲದೆಷ್ಟು ಸುಂದರ, ನೋಡಲೆರಡು ಕಣ್ಣು ಸಾಲದೆಷ್ಟು ಸುಂದರ. ನೆಲದ ತುಂಬ ಗೀರಿ ಬೆಳೆದ ಹೊಲದ ತುಂಬ ಜೀವ ತಳೆದ ಸಾವಯವದ ಕೃಷಿಯ ಫಲವು ಮಹಾ ಸುಮಧುರ, ಸಾವಯವದ ಕೃಷಿಯ ಫಲವು ಮಹಾ ಸುಮಧುರ. ಗೆಡ್ಡೆ ಗೆಣಸು, ಆಹಾ ಗೆಡ್ಡೆ ಗೆಣಸು ಸೊಪ್ಪು ಮೇಳ ನೆರೆದಿಹುದು ಇಲ್ಲಿ ಕೇಳ, ನೋಡಲೆರಡು ಕಣ್ಣು ಸಾಲದೆಷ್ಟು ಸುಂದರ, ನೋಡಲೆರಡು ಕಣ್ಣು ಸಾಲದೆಷ್ಟು ಸುಂದರ. ಅದೆಷ್ಟು ಸುಂದರ, ಅದೆಷ್ಟು ಸುಂದರ, ಅದೆಷ್ಟು ಸುಂದರ, ಅದೆಷ್ಟು ಸುಂದರ.
80 ಮಂದಿ 80 ವರ್ಷ ಮೀರಿದ ಗುರುಗಳಿದ್ದಾರೆ ಆದಿವಾಸಿಯವರು. ಅವರು ಎನ್ಸೈಕ್ಲೋಪೀಡಿಯಾ ಅಂತ ಹೇಳ್ತಾರೆ, ಇದರ ಹೆಸರನ್ನ ಅವ್ರು ಹೇಳ್ತಾರೆ ಅಂತ. ಈ ಜ್ಞಾನ ಪೂರ್ತಿ ನಶಿಸಿ ಹೋಗಿಲ್ಲ. ನಾವು ಎರಡನ್ನೂ ಕೂಡ ಗಮನ ಹಾಕಬೇಕಾಗಿದೆ. ಇಲ್ಲಿ ಎಲೆ ಅಂತ ಹೇಳಿದಾಗ ನಾವು ಬೀಜ ಹಾಕಿ ನೆಡುವ ಹರಿವೆ, ಪಾಲಕ್ಕು ಅಂತ ಎಲೆ ಆಹಾರವನ್ನ ಬಗ್ಗೆ ಮಾತ್ರ ಚಿಂತನೆ ಮಾಡಿದ್ರೆ ಮುಂದೆ ತಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ನಾವು ನಮ್ಮಲ್ಲಿ ನಮ್ಮನ್ನ ಕೇಳದೆ, ನಮ್ಮ ಗಮನವೂ ಇಲ್ಲದೆ ಬರುವಂತ ಅನ್ಕಲ್ಟಿವೇಟೆಡ್ ಗ್ರೀನ್ಸ್ ಏನಿದೆ, ವೈಲ್ಡ್ ಎಡಿಬಲ್ ಗ್ರೀನ್ಸ್ ಏನಿದೆ, ವೈಲ್ಡ್ ಅಂತ ಹೇಳುವ ಶಬ್ದ ಅದಕ್ಕೆ ಬಳಸುವ ಬಗ್ಗೆ ನನಗೆ ಸ್ವಲ್ಪ ಅಭಿಪ್ರಾಯ ವ್ಯತ್ಯಾಸ ಇದೆ. ಇರ್ಲಿ, ಇಂಥ ವಿಷಯಗಳನ್ನ ನಾವು ಗಮನ ಹಾಕಬೇಕಾಗಿದೆ. ಜೋಯಿಡಾಕ್ಕೆ ನಾವು ಹೋಗಿದ್ವಿ. ಜೋಯಿಡಾದಲ್ಲಿ ಅಲ್ಲೊಂದು ಗಡ್ಡೆ ಇದೆ ನೋಡಿ, ಮುಡ್ಲಿ ಅಂತ ಅದಕ್ಕೆ ಹೆಸರು. ಆ ಮುಡ್ಲಿ ಗಡ್ಡೆ ಇವತ್ತು ಬಾಂಬೆಯಲ್ಲಿ ಸೂಪರ್ ಸ್ಟಾರ್. ಆ ಮುಡ್ಲಿ ಒಂದು ಗಡ್ಡೆಗೆ 400-300 ರೂಪಾಯಿ ಕೇಳಿದಾಗ ನಾನು ಕೇಳಿದೆ, ಇದೇ ನನ್ನ ಚಿನ್ನ ಏನಾದ್ರು ಇದೆಯಾ ಇದ್ರೊಳಗಡೆ? ನಿಮ್ಗೆ ಸಂಗತಿ ಗೊತ್ತಿಲ್ಲ, ನೀವು ಕಾರ್ ಬಿಟ್ಟು ಮುಂದೆ ಹೋಗಿ ಹೇಳಿದ್ರು. ಅದು ಬಾಂಬೆಗೆ ಹೋಗಿ ಅದನ್ನ ಅಡ್ಡ ಒಯ್ದು ಬಿಟ್ಟು ಅವರು ಬಜ್ಜಿ ಮಾಡಿ ತಿಂತಾರೆ ಮುಡ್ಲಿ. ಈ ಮುಡ್ಲಿ ಜೋಯಿಡಾದಲ್ಲಿ ಮಾತ್ರ ಸಂರಕ್ಷಣೆ ಆಗಿ ಉಳಿದಿರೋದಕ್ಕೆ ಅವರಿಗೆ ಪ್ಲಾಂಟ್ ಜೆನೋಮ್ ಅವಾರ್ಡ್ ಬಂದಿದೆ.
11 ವರ್ಷ ಹಿಂದೆ ಜೋಯಿಡಾದ ಈ ಕುಣುಬಿಯ ಜೊತೆ 2 ದಿವಸ ಸಹವಾಸ ಮಾಡುವ ಅವಕಾಶ ನಮ್ಗೆ ಸಿಕ್ಕಿತು. ಒಬ್ಬರು ನನ್ನ ಸ್ನೇಹಿತರು, ಸಾಮಾಜಿಕ ಕಾರ್ಯಕರ್ತರು ಬಾಲಚಂದ್ರ ಹೆಗ್ಡೆ ಅಂತ ಹೇಳುವವರು, ಈ ಕುಣುಬಿಯವರು ಇವರು ಬೆಳೆಸುವ ಗಡ್ಡೆಗಳನ್ನ ಹೊರಲೋಕಕ್ಕೆ ತಂದ್ರು 11 ವರ್ಷ ಹಿಂದೆ. ಅವರು ಕಾಡು ಸುತ್ತುವವರು, ಫಾರೆಸ್ಟ್ರಿ ಅವರ ಮುಖ್ಯ ಆಸಕ್ತಿಯ ವಿಷಯ. ಹಾಗೆ ಕಾಡು ಸುತ್ತಾ ಇರುವ ಕೆಲವೊಮ್ಮೆ ಕುಣುಬಿಗಳ ಮನೆಯಲ್ಲಿ ಉಳಿಬೇಕಾಯಿತು. ಮನೆಯಲ್ಲಿ ಅವರು ಬಹಳ ಚಂದ ಆತಿಥ್ಯ ಮಾಡುವಾಗ ಬಡಿಸುವುದೆಲ್ಲ ಈ ಗಡ್ಡೆಯ ಆಹಾರ. ಯಾಕೆ ಅವರಿಗೆ ಗಡ್ಡೆ ಅಷ್ಟು ಪ್ರೀತಿ ಅಂತ ಹೇಳಿದ್ರೆ, ಈ ಜೋಯಿಡಾದ ಕುಣುಬಿಗಳಿಗೆ ನಮಗೆ ರಿಕ್ಷಾ ಬಸ್ ಯಾವುದು ಸಿಗೋದಿಲ್ಲ, ಆಹಾರ ಹೊರಗಿಂದ ಒಂದು ತರುವ ಹಾಗಿಲ್ಲ, ಈಗೆಲ್ಲ ಸ್ವಲ್ಪ ಸುಧಾರಣೆ ಆಗ್ತಾ ಇದೆ. ಹಾಗಾಗಿ ಮನೆಯಲ್ಲಿ ಆಹಾರ ಭದ್ರತೆಗಾಗಿ ಸಾಕಷ್ಟು ಗೆಡ್ಡೆಗಳನ್ನ ಅವ್ರು ಬೆಳೆಸ್ತಾರೆ. ಅವರನ್ನ ಹೊರಲೋಕಕ್ಕೆ ತಂದು ಜೋಯಿಡಾದಲ್ಲಿ 11 ವರ್ಷ ಹಿಂದೆ ನಮ್ಮ ಬಾಲಚಂದ್ರ ಹೆಗ್ಡೆ ಮತ್ತು ಅವರ ಸ್ನೇಹಿತರು ಸೇರಿ first tuber festival in Joida ಶುರು ಮಾಡಿದ್ರು 11 ವರ್ಷ ಹಿಂದೆ. ಇನ್ನು 3 ದಿವಸದೊಳಗೆ ಜೋಯಿಡಾದಲ್ಲಿ 11ನೇ ಗಡ್ಡೆ ಮೇಳ ಆಗ್ತದೆ. ಇದರ ನಡುವೆ ನಮ್ಮ ಸ್ನೇಹಿತರು ಸಹಜ ಸಮೃದ್ಧದ ಕೃಷ್ಣ ಪ್ರಸಾದ್ ಎಲ್ಲ ಸೇರ್ಕೊಂಡು ಇವಾಗ ಕರ್ನಾಟಕದಲ್ಲಿ ಒಂದು 20ಕ್ಕಿಂತ ಹೆಚ್ಚು ಗಡ್ಡೆ ಮೇಳಗಳಾಗಿವೆ. ಕೊಲ್ಲಾಪುರಕ್ಕೂ ಅವರನ್ನ ಕರ್ಕೊಂಡು ಹೋಗಿದ್ದಾರೆ. ಮಾತ್ರ ಅಲ್ಲ, ಜೋಯಿಡಾ ಆ ಭಾಗ ಇದೆಯಲ್ಲ, ಅಲ್ಲಿ ಸಾಕಷ್ಟು ಹೋಮ್ ಸ್ಟೇಗಳಿವೆ. ಆ ಹೋಮ್ ಸ್ಟೇಗಳವರೆಲ್ಲ ಕರ್ಕೊಂಡ್ ಬಂದು ಈ ಗಡ್ಡೆ ಆಹಾರವನ್ನ ಹೊರಗಿನವರಿಗೆ ಪರಿಚಯ ಮಾಡಿಕೊಳ್ತಾರೆ. ಒಬ್ರು ಬೆಂಗಳೂರಿನ NGO ಒಬ್ಬರ ಹೆಣ್ಮಗಳು 5 ಸ್ಟಾರ್ ನ ಚೆಫ್ಗಳನ್ನೆಲ್ಲ ಕರ್ಕೊಂಡು ಬಂದು ಈ ಗಡ್ಡೆಯನ್ನ ಅಲ್ಲಿಗೆ ತಕೊಂಡು ಹೋಗಿ ಅದರಿಂದ ಏನು ಮಾಡಬಹುದು ಅಂತ ಹೇಳುವಂತದ್ದು ಜನರಿಗೆ, ಬೆಂಗಳೂರಿನ ನಗರದವರಿಗೆ ಹುಚ್ಚು ಹಿಡಿಸಿದ್ದಾರೆ.
2 ದೇಶಗಳು ಇವತ್ತು ಎದ್ದು ಯೋಗ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅಂದ್ರೆ ಭಾರತದ ಎಲ್ಲ ಮತ್ತೆ ಮೌಲ್ಯಗಳಿಗೆ ಜಗತ್ತು ಗೌರವ ಕೊಡ್ತಾ ಇದೆ. ಜಗತ್ತು ಅದಕ್ಕೆ ನಾವು ಕೂಡ ಒಪ್ಪಿಕೊಳ್ತಾ ಇದ್ದೇವೆ, ಆ ಬದಲಾವಣೆಯನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ. ಅದರ ಒಂದು ಭಾಗವಾಗಿ ಇವತ್ತು ಮಂಗಳೂರಿನಲ್ಲಿ ಇಂತಹ ಒಂದು ದೊಡ್ಡ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಋಷಿ ಜೀವನ ಮತ್ತೆ ಕೃಷಿ ಜೀವನ, ಕೃಷಿ ಸಂಸ್ಕೃತಿ, ಋಷಿ ಸಂಸ್ಕೃತಿ ಮತ್ತೆ ಕೃಷಿ ಸಂಸ್ಕೃತಿ, ಇದರ ಒಟ್ಟಾದ್ರೆ ಅದು ಖುಷಿ ಸಂಸ್ಕೃತಿ ಆಗಿರ್ತದೆ, ಖುಷಿ ಆಗಿರ್ತೇವೆ ಅಂತ ಹೇಳುವಂಥದ್ದು. ಭಾರತದ ಕಳೆದ 5000 ವರ್ಷಗಳ ಇತಿಹಾಸವನ್ನು ಗಮನಿಸಿದ್ರೆ ಋಷಿಗಳು ಕೃಷಿಕರು ಒಟ್ಟಾದ್ರೆ ಅತ್ಯಂತ ಒಳ್ಳೆಯ ಸಮಾಜ ನಿರ್ಮಾಣ ಸಾಧ್ಯ ಅಂತ ಹೇಳ್ತಕ್ಕಂಥ ಸಂಸ್ಕೃತಿಯ ಮಕ್ಕಳು ಮತ್ತೆ ವಾರಿಸುದಾರರು ನಾವು. ಅದರ ಒಂದು ಸಣ್ಣ ಪ್ರಯತ್ನವನ್ನ ಇವತ್ತು ಮಂಗಳೂರಿನಲ್ಲಿ ಇವತ್ತು ಮಾಡ್ತಾ ಇದ್ದೇವೆ. ನಾವು ಗೆಡ್ಡೆ ಗೆಣಸುಗಳದ್ದು ಮಾತ್ರ ಮಾಡುವಂತ ನಮ್ಮ ಆಲೋಚನೆ ಇತ್ತು. ಅದಕ್ಕೆ ಪಟ್ರೆ ಅವರು ಅದಕ್ಕೆ ಸೊಪ್ಪು ಮೇಳವನ್ನ ಸೇರಿಸಿ ವ್ಯಾಲ್ಯೂ ಅಡಿಷನ್ ಅನ್ನ ಮಾಡಿದ್ರು. ಇವತ್ತು ಭೂಮಿಯ ಮೇಲೆ ನಮಗೆ ಎಷ್ಟು ಸಂಪತ್ತಿದೆಯಾ ಅಷ್ಟೇ ಸಂಪತ್ತು ಭೂಮಿಯ ಒಳಗೆ ಕೂಡ ಇದೆ. ಭೂಮಿಯ ಒಳಗೆ ಅಂದ್ರೆ ನೀರು ಮಾತ್ರ ಇರುವುದು, ಕಲ್ಲಿರುವುದು ಅಥವಾ ಖನಿಜಗಳಿರುವುದು, ಪೆಟ್ರೋಲಿಯಂ ಇರುವುದು ಅಂತ ನಮ್ಮೆಲ್ಲರೂ ಸಾಮಾನ್ಯ ಮನಸ್ಸಿಗೆ ಗೊತ್ತಿದ್ದ ವಿಷಯ.
ಆದರೆ ಅದರಲ್ಲಿ ನಮ್ಮ ಜೀವನಕ್ಕೆ ಮಾಡಬೇಕಾದಂತಹ ಗೆಡ್ಡೆ ಗೆಣಸುಗಳು, ಆರೋಗ್ಯಕ್ಕೆ ಬೇಕಾದಂತಹ ಔಷಧಿಯ ವ್ಯವಸ್ಥೆಗಳು, ಅದಕ್ಕೆ ಬೇಕಾದ ಎಲ್ಲ ಮಾನವ ಜೀವನಕ್ಕೆ ಏನೆಲ್ಲ ಬೇಕಾ ಅದೆಲ್ಲವೂ ಭಗವಂತ ಇವತ್ತು ಮಣ್ಣಿನ ಒಳಗೆ ಕೂಡ ಕೊಟ್ಟಿದ್ದಾನೆ, ಮಣ್ಣಿನ ಮೇಲೆ ಕೂಡ ಕೊಟ್ಟಿದ್ದಾನೆ. ಆದರೆ ಅದನ್ನು ಉಪಯೋಗ ಮಾಡುವ ಮನಸ್ಸುಗಳು ಮಾತ್ರ ಶುದ್ಧವಾಗಿದ್ದಾಗ ಮಾತ್ರ ನಾವು ಅದನ್ನ ಆರೋಗ್ಯಕರವಾಗಿ ಮುಂದಿನ ಸಮಾಜಕ್ಕೆ ಯಶಸ್ವಿಯಾಗಿ ಇದನ್ನು ಕೊಡಬಲ್ಲಿಕ್ಕೆ ಸಾಧ್ಯ ಆಗಿದೆ. ಅಂತ ಒಂದು ಸಣ್ಣ ಪ್ರಯತ್ನ ಮಂಗಳೂರಿನಲ್ಲಿ ಪ್ರಾರಂಭ ಆಗಿದೆ. ಸಾವಯವ ಬಳಗದೊಟ್ಟಿಗೆ ಕೇಶವ ಸಂವರ್ಧನ ಸಮಿತಿ ಮತ್ತು ಸರಸ್ವತಿ ಚಾರಿಟೇಬಲ್ ಟ್ರಸ್ಟ್ ಮುಂದಿನ ದಿನಗಳಲ್ಲಿ ನಮ್ಮ ಕರಾವಳಿಯ ಎಲ್ಲ ಶಾಲೆಗಳಲ್ಲಿ ಇಂತಹ ಕಾರ್ಯಕ್ರಮಗಳನ್ನ ನಾವು ಮುಟ್ಟಿಸಲಿಕ್ಕೆ ಸಾಧ್ಯ ಆದರೆ ಎಲ್ಲರ ಮನಸ್ಸುಗಳಿಗೆ ಮುಟ್ಟಿಸಲಿಕ್ಕೆ ಸಾಧ್ಯ ಆಗಬೇಕು ದೃಷ್ಟಿಯಿಂದ ಈ ಪ್ರಚೋದನೆ ಮಾಡುವ ಕೆಲಸ ಇವತ್ತು ಸಂಘನಿಕೇತನದಲ್ಲಿ ಕೇಶವ ಸಂವರ್ಧನ ಸಮಿತಿಯ ಸಹಕಾರದಿಂದ ಸಾವಯವ ಬಳಗದಿಂದ ಇದು ಪ್ರಾರಂಭ ಆಗಿದೆ. ಇದು ಯಶಸ್ವಿ ಆಗ್ತದೆ. ಮುಂದಿನ ದಿನಗಳಲ್ಲಿ ನೋಡಿ, ಪತ್ರಿಕಾಕರ್ತರು ಬೇಕಾದ್ರೆ ಗಮನಿಸಿ, ಮುಂದಿನ ದಿನಗಳಲ್ಲಿ ಈ ದೇಶದ ಪ್ರಧಾನಮಂತ್ರಿ ಮನ್ ಕಿ ಬಾತ್ ಅಲ್ಲಿ ಈ ಕಾರ್ಯಕ್ರಮವನ್ನ ಉಲ್ಲೇಖ ಮಾಡತಕ್ಕಂತ ಅಂಶ ಕೂಡ ನಮ್ಮ ಮುಂದೆ ಬರ್ಲಿಕ್ಕಿದೆ. ಧನ್ಯವಾದ.
ನಾವು ಮಂಗಳೂರಿಂದ. ನಾವು ನ್ಯಾಷನಲ್ಸಿಗೆ ಸೆಲೆಕ್ಟ್ ಆಗಿದ್ದೇವೆ ಈ ಪ್ರಾಜೆಕ್ಟ್ ಇಟ್ಕೊಂಡು. ಸೊ ನಾವಿಲ್ಲಿ ಸ್ವಲ್ಪ ನಾವಿಲ್ಲಿ ತೋರಿಸ್ತಾ ಇದ್ದೇವೆ. ಸೊ ಇದು ನಾವು ಎಂತ ಮಿಕ್ಸ್ ಮಾಡಲಿಲ್ಲ ಕೆಮಿಕಲ್ಸ್ ಎಲ್ಲ. ಇದಕ್ಕೆ ಕೆಮಿಕಲ್ಸ್ ಮಿಕ್ಸ್ ಆದ ಸಾಯಿಲು, ಮತ್ತೆ ಇದು ನಾವು ಮನೆಯಲ್ಲೇ ಮಾಡಿದ ಸಾಯಿಲ್, ಮತ್ತೆ ಇದು ಸೊಲ್ಯೂಷನ್ಸ್ ನಾವು ಮಾಡಿದ್ದು. ಇದಕ್ಕೆ ನಾವು ಎಕ್ಕ ಮತ್ತೆ ಮೈಕ್ಯಾನಿಯಂ ಎಕ್ರ ಅಂತ ಇದು ಅದನ್ನು ಯೂಸ್ ಮಾಡಿದ್ದೇವೆ. ಮತ್ತೆ ಇದೆಲ್ಲ ಸೊಲ್ಯೂಷನ್. ಇದಕ್ಕೆ ಫ್ರೂಟ್ಸ್ ಮತ್ತೆ ಗೋಮೂತ್ರ, ತುಪ್ಪ, ಮಜ್ಜಿಗೆ ಅದೆಲ್ಲ ಯೂಸ್ ಮಾಡಿ ಮಾಡಿದ್ದು. ಇದು ಅದು ಹಾಗೆ ಆದ ಪ್ಲಾಂಟ್ಸ್ ಇದೆಲ್ಲ. ಮತ್ತೆ ಇದು ಹೇಗೆ ಮಾಡುದಂತ ಅದರ ಎಕ್ಸ್ಪ್ಲನೇಷನ್. ಮತ್ತೆ ಅದು ನಮ್ಮದು 3 ವರ್ಷದ ವರ್ಕ್ಸ್ ಎಲ್ಲ. ಇದು ನಮ್ಮ ಟ್ಯಾರೆಸ್. ಇದು.
ನಾವು ಕೂಡ ಗೆಡ್ಡೆ ಗೆಣಸು ಸೊಪ್ಪುಗಳನ್ನು ಬೆಳೆಸೋಣ, ಇತರರಿಗೂ ಬೆಳೆಸಲು ಪ್ರೋತ್ಸಾಹಿಸೋಣ. ಆಹಾರವೇ ಆರೋಗ್ಯ. ನಾವು ತಿನ್ನುವ ಆಹಾರ ನಾವು ಅರಿತುಕೊಳ್ಳೋಣ. ಧನ್ಯವಾದಗಳು. ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ಗಳನ್ನು ಸಹ ಹಾಕಲಿಕ್ಕೆ ಮರಿಬೇಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಲ್ಲಿ ಇನ್ನಷ್ಟು ನಮ್ಮ ವಿಡಿಯೋಸ್ಗಳನ್ನು ಹಾಕಲು ಸಹಕಾರಿಯಾಗಿರುತ್ತೆ.